ಫಸ್ಟು ನಾನು ಗೌರಿಶಂಕರ್ ಅವರ ಬಗ್ಗೆ ಹೇಳಬೇಕು ಅಂದರೆ, ನನಗೆ ಅವ್ರ ಪರಿಚಯ ಹಿಂದಿನ ಸಿನಿಮಾ ರಾಜಹಂಸದಿಂದ ನನಗೆ ಪರಿಚಯ. ಗೌರಿ ತುಂಬ ಡೆಡಿಕೇಶನ್ ಇದೆ, ಸ್ವಂತ ಅವರೇ ಪ್ರೊಡ್ಯೂಸ್ ಪ್ರೊಡ್ಯೂಸ್ ಮಾಡ್ತಾರೆ, ಅವ್ರಿಗೆ ಒಂದು ಪ್ಯಾಷನ್ ಇದೆ. ಸೊ ಅದರಿಂದ ಅವರು ಇಲ್ಲಿದ್ದಾರೆ. ಅವ್ರಿಗೆ ಆ್ಯಸ್ ಅನ್ ಆ್ಯಕ್ಟರ್ ಅವರು ಇಲ್ಲಿ ನೆಲೆ ಕಾಣಬೇಕು ಅನ್ನೋ ಉದ್ದೇಶದಿಂದ ಅವ್ರಿಗೆ ಅವರೇ ಪಾಪ ಪ್ರೊಡ್ಯೂಸ್ ಮಾಡಿಕೊಂಡು, ಇದು ಅವ್ರ ಮೂರನೇ ಚಿತ್ರ, ಕರೆಕ್ಟಾ? ಮೂರನೇ ಚಿತ್ರ. ಬಟ್ ಈ ಮೂರು ಚಿತ್ರದಲ್ಲಿ ಅವ್ರ ಮೂರನೇ ಚಿತ್ರದ ಬಗ್ಗೆ ಮಾತಾಡ್ತೀನಿ, ಇನ್ನೆರಡರ ಬಗ್ಗೆ ಬೇಡ. ಯಾಕಂದರೆ ಇದರಲ್ಲಿ ಅವರು ಯಶಸ್ವಿ ಆಗಿದ್ದಾರೆ ಅನ್ನೋ ಇದು ಇಲ್ಲಿ ಪ್ರೂವ್ ಆಗಿದೆ. ಅವರು ಒಳ್ಳೆ ನಟ ಅನ್ನೋದು, ಆಮೇಲೆ ಒಂದು ಒಳ್ಳೆ ಅಭಿರುಚಿಯ ಒಬ್ಬ ನಿರ್ ಅಂದರೆ ಒಬ್ಬ ನಿರ್ದೇಶಕನ ಕಥೆನ ಚೂಸ್ ಮಾಡಿ ಒಂದು ಸಿನಿಮಾಗೆ ಏನು ಬೇಕೋ ಅದನ್ನು ಮಾಡಿರೋಂಥ, ಅಂದರೆ ಸಂಪೂರ್ಣವಾಗಿ ಇದರಲ್ಲಿ ಗೆದ್ದಿದ್ದಾರೆ ಅವರು ಅಂತ ಆ್ಯಸ್ ಅನ್ ಆ್ಯಕ್ಟರ್ ಪ್ರೊಡ್ಯೂಸರ್ ಇದು ನಿಜ. ನನಗೆ ಈ ಪಿಕ್ಚರ್ ಬಗ್ಗೆ ತಿಳಿದಿದ್ದು ಹೆಂಗೆ ಅಂದರೆ, ರಿಲೀಸ್ ಆಗ್ತಾ ಇದೆ, ನಾವು ನಮ್ಮ ಒತ್ತಡ ನಮ್ಮ ಪಿಕ್ಚರ್ ಬಗ್ಗೆ ಗೊತ್ತಿದೆ, ನಮ್ಮ ಪೋಸ್ಟ್ ಪ್ರೊಡಕ್ಷನಲ್ಲಿ ಬ್ಯುಸಿ ಇದ್ದಾಗ ಶಶಾಂಕ್ ಸರ್ ಅವರು ಒಂದು ಇದು ನೋಡಿದೆ ನಾನು ವಿಡಿಯೋ ಕ್ಲಿಪ್ಪು. ಅವರು ಸಿನಿಮಾ ಆಚೆ ಬಂದ್ಬಿಟ್ಟು ಮೀಡಿಯಾಗೆ ಹೇಳ್ತಾರೆ, ಇದು ನಾನು ದುನಿಯಾ ಆದ ನಂತರ ಈ ಥರದೊಂದು ಲವ್ ಸ್ಟೋರಿ ನೋಡಿದೆ ಅಂತ ಅವರು ಒಂದು ಬೈಟ್ ಕೊಡ್ತಾರೆ. ನಾನು ಶಶಾಂಕ್ ಸರ್ ಅವ್ರಿಗೆ ನೆಕ್ಸ್ಟ್ ಡೇ ಬೆಳಗ್ಗೆ ನಾನು ನೋಡಿದ ತಕ್ಷಣ ಫೋನ್ ಮಾಡ್ತೀನಿ. ಫೋನ್ ಮಾಡಿಬಿಟ್ಟು, ಏನು ಸರ್ ನಿಮ್ಮ ಬೈಟ್ ಹಂಗೆ ಕೊಟ್ಟಿದ್ದೀರಾ, ಹಂಗಿದೆಯಾ ಸಿನಿಮಾ ಅಂತ. ಅವರು ಒಂದು ಅರ್ಧ ಗಂಟೆ ಮಾತಾಡ್ತಾರೆ ಸಿನಿಮಾ ಬಗ್ಗೆ. ನಾನು ಅನ್ಫಾರ್ಚುನೇಟ್ಲಿ ನಾನು ಟ್ರಾವೆಲಿಂಗು ಮುಂಬೈ ಹೈದ್ರಾಬಾದು ಇದು ನಾನು ನೋಡೋಕ್ಕಾಗಿರಲ್ಲ. ನಾನು ಗೌರಿ ಅವ್ರನ್ನ ಒಂದು ಕಾಮನ್ ನಮ್ಮ ಗುರುದೇಶ್ ಪಾಂಡೆ ಅವರ ಫಂಕ್ಷನ್ನಲ್ಲಿ ಮೀಟ್ ಮಾಡ್ತೀನಿ. ಅವರು ನಾನು ಊಟಕ್ಕೆ ಕೂತಿರ್ತೀನಿ, ಅವರು ಬರ್ತಾರೆ. ಬಂದಾಗ ಸಿನಿಮಾ ನೋಡಿಲ್ಲ ಸರ್ ಅಂತಾರೆ. ಇವತ್ತು ಗುರುವಾರ ಸರ್, ನಾಳೆ ತೆಗೆದು ಬಿಡ್ತಾರೆ, ದಯವಿಟ್ಟು ನನಗೋಸ್ಕರ ನೋಡಿ ಅಂತ ಒಂದು ರಿಕ್ವೆಸ್ಟ್ ಮಾಡ್ತಾರೆ. ನನಗೆ ಭಾಳನೇ ಬೇಜಾರಾಗುತ್ತೆ. ರಿಕ್ವೆಸ್ಟ್ ಮಾಡೋದು ಅವಶ್ಯಕತೆ ಇಲ್ಲ ಗೌರಿ, ಆನೆಸ್ಟ್ಲಿ ನಾನು ನೋಡೋಕ್ಕಾಗಿಲ್ಲ. ನನಗೆ ನಿಮ್ಮ ಸಿನಿಮಾ ಬಗ್ಗೆ ಭಾಳ ಜನ ಭಾಳ ಒಳ್ಳೆ ಮಾತುಗಳಾಡಿದ್ದಾರೆ, ನಾನೇ ಇನ್ಫ್ಯಾಕ್ಟ್ ನಾನು ನೋಡೋಕ್ಕಾಗಿಲ್ಲ. ಆ ಗಿಲ್ಟಲ್ಲಿ ಕೈ ತೊಳೆದ್ಬಿಟ್ಟು ಅಲ್ಲೇ ಫೋನ್ ಮಾಡಿ ಟಿಕೆಟ್ ಬುಕ್ ಮಾಡಿ ಜಿ ಟಿ ಮಾಲ್ಗೆ ಹೋಗ್ತೀನಿ, ಸಿನಿಮಾ ನೋಡ್ತೀನಿ. ಸಿನಿಮಾ ನೋಡೋಷ್ಟರಲ್ಲಿ ರಾಜ್ಗುರು ಅವರು ಮತ್ತು ಗೌರಿಶಂಕರ್ ಅವರು ಇಬ್ಬರು ಬಂದು ಬಂದಿರ್ತಾರೆ. ಅಂದರೆ ನಾನು ನೋಡ್ತಾ ಇರ್ತೀನಿ, ಹೊರಗಡೆ ಬಂದ ತಕ್ಷಣ ನನಗೆ ಸಿಗ್ತಾರೆ ಇವರಿಬ್ಬರು. ನಾನು ಒನ್ ಅವರ್ ಕಳಿತೀನಿ ಇವರಿಬ್ಬರ ಜೊತೆ ಮಾತಾಡ್ತೀನಿ. ನನಗೆ ಅಷ್ಟು ಇಷ್ಟ ಆಗ್ಬಿಡುತ್ತೆ ಸಿನಿಮಾ. ನಾನು ಅವತ್ತು ರಾತ್ರಿ I think cinema ನೋಡಲ್ಲ ಆದಮೇಲೆ ರಾತ್ರಿ ಹನ್ನೊಂದು ಗಂಟೆಗೆ ಗೌರಿ ಹನ್ನೊಂದು ಗಂಟೆ ಫೋನ್ ಮಾಡ್ತೀನಿ, ನನಗೆ ಹಿಂದಿ ರೈಟ್ಸ್ ಕೊಡಪ್ಪ ನೀನು ಈ ಪಿಕ್ಚರ್ದು ಅಂತೀನಿ. ರೀಮೇಕ್, ಹಿಂದಿ ರೀಮೇಕ್ ರೈಟ್ಸು ನೀನು ಯಾರಿಗೂ ಮಾತಾಡಬಾರ್ದು, ನಾನೇ ಅದನ್ನು ನನಗೆ ಕೊಡು ಅಂತ ನಾನು ಕೇಳ್ತೀನಿ. ಅಂದರೆ ನಾನು ಇದನ್ನು ಯಾಕೆ ಹಂಚ್ಕೊತಿದ್ದೀನಿ ಅಂತಂದರೆ, ಈ ಥರದ್ದು ಸಿನಿಮಾ ಅಂದರೆ ಇವಾಗ ಅವರು ಅಷ್ಟೊತ್ತು ಇಷ್ಟೊತ್ತು ಅವರು ನೊಂದ್ಕೊಂಡು ಅದ್ರ ಬಗ್ಗೆ ಅವರು ಅಷ್ಟು ಬೇಸರ ಪಟ್ಕೊಂಡು ಗೆಲುವಾಗಿಲ್ಲ ಅನ್ನೋ ಒಂದು ಫೀಲಿಂಗ್ ಇರೋದ್ರಿಂದ, ನಾವು ಇದು ಗೆದ್ದಿಲ್ಲ ಅನ್ನೋಷ್ಟು ಅವ್ರಿಗೆ ಎಷ್ಟು ನೋವಿದೆ ಅದಕ್ಕಿಂತ ಜಾಸ್ತಿ ನನಗಿದೆ.
ಯಾಕಂದರೆ ಇಷ್ಟು ಸಂಪೂರ್ಣವಾಗಿ ಪರಿಪಕ್ವವಾಗಿ ಏನು ಬೇಕೋ ಒಬ್ಬ ಆಡಿಯನ್ಸ್ಗೆ ಇದ್ದಂಥ ಸಿನಿಮಾ. ಇದಕ್ಕೆ ಎಲ್ಲ ಪ್ರತಿಯೊಂದು ಕ್ಯಾಸ್ಟಿಂಗ್ ಆಗಲಿ, ನಿರ್ದೇಶನ ಆಗಲಿ, ಪ್ರೊಡಕ್ಷನ್ ಆಗಲಿ, ಪ್ರತಿಯೊಂದು ಅದಕ್ಕೇನು ಬೇಕೋ ಆ ಸಿನಿಮಾಗೆ ಕೊಟ್ಟಿದ್ದೀರಾ. ಇಡೀ ತಂಡ, ನಿಮ್ಮ ಇಡೀ ತಂಡ ಗೆದ್ದಿದೆ. ಇದು ನಾನು ಆ್ಯಸ್ ಅ ಏನೋ ಇಂಡಸ್ಟ್ರಿನಲ್ಲಿ ಒಬ್ಬ ಪ್ರೊಡ್ಯೂಸರ್ ಆಗಿ ಕೂಡ, ಒಬ್ಬ ರೆಗ್ಯುಲರ್ ಸಿನಿಮಾ ಪ್ರೇಕ್ಷಕನಾಗಿ ಕೂಡ ನಾನು ಅದನ್ನು ಎಂಡೋರ್ಸ್ ಮಾಡ್ತೀನಿ. ಜನ ಇದನ್ನು ಖಂಡಿತ ಓ ಟಿ ಟಿ ಅಲ್ಲ, ನೀವು ಎಲ್ಲಿ ಬೇರೆ ಭಾಷೆ ಇನ್ನೊಂದು ಎಲ್ಲಿ ಮಾಡಿದ್ರು ಈ ಸಿನಿಮಾ ಹಿಟ್ಟಾಗುತ್ತೆ, ನೋಡೇ ನೋಡ್ತಾರೆ. ಇದು ನಾನು ಹೇಳಬಲ್ಲೆ. ಆಮೇಲೆ ನಿನ್ನೆ ಕೂಡ ಗೌರಿಗೆ ನಾನು ಗೂಗಲ್ ಡ್ರೈವಲ್ಲಿ ಸಿನಿಮಾ ತರಿಸ್ಕೊಂಡು ವಿಮಿಯೋ ಸಾರಿ ವಿಮಿಯೋನಲ್ಲಿ ತರಿಸಿ ಒಂದು ದೊಡ್ಡ ಪ್ರೊಡ್ಯೂಸರ್ಗೆ, ಆಂಧ್ರದಲ್ಲಿ ತೆಲುಗು ಪ್ರೊಡ್ಯೂಸರ್ಗೆ ರೆಕಮೆಂಡ್ ಮಾಡಿದ್ದೀನಿ, ಈ ಸಿನಿಮಾ ನೀವು ನೋಡಿ ನೀವು ಅಲ್ಲಿ ಮಾಡ್ಬೋದು ಅಂತ. ಆಯಿತಾ? ಇದು ಖಂಡಿತ ಬೇರೆ ಲ್ಯಾಂಗ್ವೇಜಲ್ಲಿ ಬಂದರೆ ಇದಕ್ಕೆ ಮಾನ್ಯತೆ ನಿಮಗೆ ನಿಮ್ಮದು ಅನ್ನೋದೇ. ಇದು ಯಾವತ್ತು ಎಲ್ಲಿ ಮಾಡಿದ್ರು ನಿಮ್ಮ ಗೌರಿಶಂಕರ್ ಅವ್ರದ್ದು ಇದು ಸಿನಿಮಾ ಅನ್ನಿಸ್ಕೊಳ್ಳುತ್ತೆ. ಎಲ್ಲೇ ಗೆದ್ದರು ನಿಮ್ಗೆ ಗೆಲುವಾಗುತ್ತೆ ಗೌರಿ, ನೀವೆಲ್ಲೂ ಎದೆಗುಂದಬೇಡಿ, ನೀವು ಇವರ ವಿನ್ನರ್. ಇಷ್ಟು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಕನ್ನಡ ಸಿನಿಮಾಗಳಿಗೆ ಇವಾಗ ಏನು ಮಾಧ್ಯಮ ಮಿತ್ರರು ನೀವು ಕೊಡೋ ಸಪೋರ್ಟು ಈಗ ತುಂಬ ಅಗತ್ಯ ಇದೆ. ನೀವು ನನ್ನ ನನ್ನ ಕಡೆಯಿಂದ ಒಂದು ಅಪೀಲು, ಈಗ ಜನ ಬರ್ತಾ ಇಲ್ಲ, ಜನ ಕೆ ಬೇರೆ ಭಾಷೆಗಳು ಸಿನಿಮಾಗಳು ಹೆಚ್ಚು ನೋಡ್ತಾರೆ, ಇದೆಲ್ಲ ಕಂಪ್ಲೇಂಟ್ ಬೇಡ. ಇವರು ದಯಾಳ್ ಸರ್ ಹೇಳ್ದಂಗೆ ನಾವು ಇಂಡಸ್ಟ್ರಿನವ್ರು ಫಸ್ಟು ನಾವು ನಿಲ್ಲೋಣ, ಜೊತೆಗೆ ಮಾಧ್ಯಮದವ್ರು ನೀವು ಯಾವತ್ತೂ ಇದ್ದೀರಾ. ನಾವು ನಮ್ಮ ನಮ್ಮನ್ನ ನಮ್ಮ ನಮ್ಮನೇನ ನಾವೇ ಸರಿ ಮಾಡ್ಕೋಬೇಕು, ಅದಕ್ಕೇನು ಬೇಕೋ ದಾರಿ ಹುಡ್ಕೋಣ. ನಾನು ರಾವಣ ಅನ್ನೋ ಒಂದು ಸಿನಿಮಾ ಮಾಡಿದ್ದೆ, ಮೊದಲನೇ ಸಿನಿಮಾ. ಆ ಸಿನಿಮಾ ಮಾಡಿದಾಗ ಶಶಾಂಕ್ ಸರ್ ಆಲ್ರೆಡಿ ನಮ್ಮ ರಿಲೀಸ್ ಹೊತ್ತಿಗೆ Krishnan love story fifty percent shooting ಆಗಿತ್ತು. ಸೊ ರಾವಣದಲ್ಲಿ ನಾವು ಏನು ಅಂದ್ಕೊಂಡು ಬಂದಿದ್ವಿ ಸಿನಿಮಾ ಅಂದರೆ ಏನು ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ. ಇವ್ರು ಹೇಳಿದ್ರಲ್ಲ ಚೌಕಟ್ಟು, ಆ ಚೌಕಟ್ಟು ಫಸ್ಟ್ ಟೈಮ್ ಯಾರಿಗೂ ಗೊತ್ತಿರಲ್ಲ. ಸೊ ಇವರು ಇವರು ಇವ್ರು ಏನು ಹೇಳಿದ್ರು ಸತ್ಯವಾಗ್ಲೂ ನಿಜವಾದ ಮಾತು. ಅವತ್ತಿನ ದಿನ ನಾನು ಅರ್ಧ cinema Krishnan love story complete ಅಂದರೆ ಶೂಟಿಂಗ್ ಆಗಿತ್ತು. ರಾವಣ ರಿಲೀಸ್ ಹೊತ್ತಿಗೆ ಟೋಟಲ್ ಕಂಪ್ಲೀಟ್ ಲಾಸ್ ಆಗೋಯ್ತು ರಾವಣದಲ್ಲಿ. ನನಗೆ ಇಂಡಸ್ಟ್ರಿ ಬಿಟ್ಟು ಹೋಗಬೇಕು ಅನ್ನೋದು ನಿರ್ಧಾರ ಅನ್ನೋದು ಅಂದ್ಕೊಳ್ಳಿ, ಬಟ್ ಇದಕ್ಕೆ ಆಲ್ರೆಡಿ ಅರ್ಧ ಕಟ್ಕೊಂಬಿಟ್ಟಿದ್ದೆ. ಸೊ ಅವತ್ತು do or die situation ನಂದು, ಅದು ಬಿಡಂಗಿಲ್ಲ. ಅಲ್ಲಿಂದ ಅರ್ಧ ಹೆಂಗೆ ಮುಗಿಸಿದ್ದೀನಿ, ಅದ್ರ ಜೊತೆ ಹೆಂಗೆ ನಡೆದಿದ್ದೀನಿ ಅನ್ನೋದಕ್ಕೆ ಅವ್ರು ಸಾಕ್ಷಿ ಇದ್ದಾರೆ. ಅವರು ನನಗೆ ತುಂಬ ಸ್ಫೂರ್ತಿ. ನಮ್ಮ ಶಶಾಂಕ್ ಅವರು ನನ್ನ ನನ್ನ ಜೊತೆ ಒಂದು ಪಿಲ್ಲರ್ ಥರ ಮಾಡ್ತೀನಿ ಸರ್, ಆಗುತ್ತೆ, ಯಾಕಂದ್ರೆ ಕತೆ ನಂಬೆ ಮಾಡಿದ್ದು ಅದನ್ನು. ಬಟ್ ಆ ಗೆಲುವಿಂದ ಇವತ್ತು ಇಲ್ಲಿವರೆಗೂ ಮಾರ್ಟಿನ್ ತಂದು ನಿಲ್ಲಿಸಿದ್ದಾರೆ. ಸೊ ಹಂಗಾಗಿ ಆಯಿತಾ, ಏನೂ ಇಲ್ಲ, ಟೈಮ್ ಹೋಗುತ್ತೆ, ಯೋಚನೆ ಮಾಡಬೇಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.